ನಮ್ಮ ತಾತ ತಮ್ಮ, ಅಣ್ಣ ನಂಗೆ ಆಗ್ತಾಯಿಲ್ಲ, ನೀನೇ ಹೊತ್ಕೊಳೋ ಅಂತ ಕೊಟ್ರಂತೆ. ನಮ್ಮ ತಾತ ಹೊತ್ಕೊಂಡು ಎರಡು ಹೆಜ್ಜೆ ಮುಂದೆ ಬರ್ತಿರ್ಬೇಕಾದ್ರೆ ತೂಕ ಆಯ್ತಂತೆ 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 ಆಯ್ತಂತೆ. ಆಗ ನಮ್ಮ ತಾತನಿಗೆ ಅರ್ಥ ಆಯಿತು, ಏನಪ್ಪ ಅಂತಂದರೆ ಇದು ನಿಜವಾಗ್ಲೂ ಕುರಿ ಮರಿ ಅಲ್ಲ, ಇದು ಯಾವುದೋ ದೆವ್ವ ಇರ್ಬೋದು. ಸೊ ದೆವ್ವ ಕುರಿಮರಿ ರೂಪದಲ್ಲಿ ವೇಷ ಹಾಕೊಂಡು ಬಂದಿದೆ ಅಂತ ಗೊತ್ತಾಯ್ತಂತೆ. ಅದೇ ಟೈಮ್ಗೆ ಸ್ವಲ್ಪ ದೂರ ಬರ್ತಿದ್ದಂಗೆ ಅಲ್ಲೊಂದು ದೇವಸ್ಥಾನ ಇತ್ತಂತೆ. ಇಲ್ಲಿ ತಡಿಯಪ್ಪ ದೇವಸ್ಥಾನ ಇದೆ ಅಂದ್ಬಿಟ್ಟು ಆ ದೇವಸ್ಥಾನದ ಹತ್ರ ಹೋಗೋ ಟೈಮ್ಗೆ ಆ ಕುರಿಮರಿ ಚಂಗಂತ ಮಾಯ ಆಗ್ಬಿಟ್ಟು ಅಲ್ಲೇ ಒಂದು ಹುಣಸೆ ಮರ ಇತ್ತಂತೆ. ಆ ಹುಣಸೆ ಮರದಕ್ಕೆ ಹೋಗಿ ಕುತ್ಕೊಂಡ್ಬಿಡ್ತಂತೆ. ಆಗ ಆ ಕುರಿಮರಿ ಒಂದು ಡೈಲಾಗ್ ಹೊಡಿತಂತೆ, ಲೇ ಹೋಗೋ ಇವತ್ತು ನಿನ್ನ ಒಳ್ಳೆಯವ್ರ ಮುಖ ನೋಡಿದ್ದೆ, ಇಲ್ಲ ಅಂತಂದರೆ ನಿಮ್ಮಿಬ್ಬರ ಕತೆ ಮುಗಿಸ್ತು ಅಂತ. ಹಾಯ್ ನಮಸ್ತೆ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತು ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ವಿಡಿಯೋ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಎಷ್ಟೇ ಯೋಚನೆ ಮಾಡ್ತಾ ಇದ್ರೂ ಯಾವುದೇ ಒಂದು ಕಂಟೆಂಟ್ ಅನ್ನೋದು ಫ್ಲ್ಯಾಶ್ ಆಗಲಿಲ್ಲ. ಸೊ ಆ ಒಂದು ಟೈಮಲ್ಲಿ ಇದ್ದಕ್ಕಿದ್ದಂಗೆ ಯಾಕೋ ನಮ್ಮ ತಾತ ನೆನಪಾದರು. ಆಗ ನನಗೆ ನಮ್ಮ ತಾತ ಹೇಳಿರ್ತಕ್ಕಂಥ ಒಂದು ಕತೆ ಅನ್ನೋದು ನೆನಪಾಗ್ತದೆ. ಮೇ ಬಿ ನಮ್ಮ ತಾತನ ಪ್ರಕಾರ ಅದು ರಿಯಲ್ ಇನ್ಸಿಡೆಂಟ್, ನನ್ನ ಪ್ರಕಾರ ಅದು ಒಂದು ಕತೆ. ಆ ಒಂದು ಟೈಮಲ್ಲಿ ನನಗೆ ಒಂದು ಕ್ವಶನ್ ಆಗಿ ಕಾಡಿದ್ದೇನು ಅಂತಂದರೆ, ನಮ್ಮ ತಾತನಿಗೆ ಮಾತ್ರ ಈ ಥರ ಆಯಿತು ಅಥವಾ ನಿಮ್ಮ ತಾತನಿಗೂ ಇದೇ ಥರ ಆಗಿದೆಯೇನೋ ಅಂತ. ಯಾಕೆ ಅಂತಂದರೆ, ಸೊ ನಮ್ಮ ತಾತನಿಗೆ ಒಂದು 25ರಿಂದ ಒಂದು 30 ವರ್ಷ ಇರಬೇಕಾದ್ರೆ ಅವ್ರ ಮನೆಯಲ್ಲಿ ಒಂದು 100ರಿಂದ 120 ಮೇಕೆ ಪ್ಲಸ್ ಕುರಿಗಳನ್ನು ಸಾಕ್ತಾ ಇದ್ರಂತೆ. ಅವುಗಳನ್ನು ನೇರವಾಗಿ ಸೊ ಇಲ್ಲಿಂದ ನಮ್ಮ ಊರಿಂದ ಸ್ವಲ್ಪ ದೂರದಲ್ಲೇ ಒಂದು ಬೆಟ್ಟ ಇದೆ, ಆ ಒಂದು ಬೆಟ್ಟಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಮೇಯಿಸ್ಕೊಂಡು ಮನೆಗೆ ವಾಪಸ್ ಕರ್ಕೊಂಡು ಬರ್ತಾ ಇದ್ರು. ಆ ಒಂದು ಬೆಟ್ಟಕ್ಕೆ ಹೋಗ್ತಕ್ಕಂಥ ಒಂದು ದಾರಿ ಯಾವ ಥರ ಇದೆ ಅಂತಂದರೆ ತುಂಬ ಭಯಂಕರವಾಗಿರ್ತಿತ್ತು. ಅಕ್ಕಪಕ್ಕ ದೊಡ್ಡದಾಗಿರ್ತಕ್ಕಂಥ ಮರಗಳು, ಸ್ವಲ್ಪ ದೂರದ ಹೋದರೆ ಅಲ್ಲೇ ಸ್ಮಶಾನ ಬೇರೆ ಇತ್ತು. ಸೊ ಇಂತಹ ಒಂದು ಪ್ಲೇಸಲ್ಲಿ ಆ ಒಂದು ಬೆಟ್ಟಕ್ಕೆ ಆ ಒಂದು ಮೇಕೆ ಕುರಿಗಳನ್ನು ಹೊಡ್ಕೊಂಡು ಹೋಗ್ತಾಯಿದ್ರು. ಅವ್ರಿಗೇನು ಭಯ ಆಗ್ತಾ ಇರಲಿಲ್ವಂತೆ. ಸೊ ಒಂದು ದಿನ ಈ ಒಂದು ಕುರಿ ಮತ್ತು ಮೇಕೆಗಳನ್ನ ಕರ್ಕೊಂಡು ಬೆಟ್ಟಕ್ಕೆ ಹೋಗಿದ್ದಾರೆ. ಅಲ್ಲಿ ಇದ್ದಕ್ಕಿದ್ದ ಹಂಗೆ ಮಳೆ ಬೀಳೋದಕ್ಕೆ ಶುರುವಾಯ್ತಂತೆ. ಆವಾಗ ಇವರು ಏನೋ ಬಿಡು ಮಳೆ ಹೇಗೂ ಕಡಿಮೆ ಆಗುತ್ತೆ, ಕಡಿಮೆ ಆದಮೇಲೆ ಹೋಗೋಣ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಸಾಯಂಕಾಲ 7:30 ತನಕ ಮಳೆ ಜೋರಾಗಿ ಬೀಳ್ತಂತೆ. ಎಲ್ಲ ಕಡೆ ಗುಡುಗು ಸಿಡ್ಲು, ಜೋರಾಗಿ ಗಾಳಿ ಬೀಸ್ತಾ ಇದೆ. ಆ ಒಂದು ಟೈಮಲ್ಲಿ ನಮ್ಮ ತಾತನಿಗೆ ನೆನಪಾಯ್ತು, ಏನಪ್ಪ ಅಂತಂದರೆ ಇವತ್ತು ಅಮಾವಾಸ್ಯೆ ಬೇರೆ, ಹೌದಲ್ವಾ? ಸೊ ಏನಪ್ಪ ಇವತ್ತು ಅಮಾವಾಸ್ಯೆ, ಇಷ್ಟೊಂದು ಲೇಟ್ ಆಗೋಯ್ತು, ಸೊ ಬೇಗ ಮನೆ ಕಡೆ ಹೋಗೋಣ ಅಂತ. ಸೊ ಅಲ್ಲಿರ್ತಕ್ಕಂಥ ಎಲ್ಲ ಕುರಿಗಳು ಮೇಕೆಗಳು ಕರೆಕ್ಟಾಗಿದೆಯೇನೋ ಅಂತ ಕೌಂಟ್ ಮಾಡಿದ್ರಂತೆ. ಸೊ ನಮ್ಮ ತಾತ ಜೊತೆ ನಮ್ಮ ತಾತನ ತಮ್ಮ ಕೂಡ ಇದ್ರಂತೆ. ಕೌಂಟ್ ಮಾಡಿದ್ದಾರೆ, ಎಲ್ಲ ಕರೆಕ್ಟಾಗಿದೆ, ಲೇಟ್ ಆಯಿತು. ಸೊ ಆತ್ರ ಹತ್ರ ಹೋಗಿ ಮನೆ ಕಡೆ ಕರ್ಕೊಂಡು ಬಂದ್ರಂತೆ. ಬಂದಾದ್ಮೇಲೆ ಆ ಒಂದು ಮೇಕೆ ಮತ್ತು ಕುರಿಗಳಿಗೂ ಒಂಥರ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ಒಂದು ಪ್ಲೇಸ್ ಮಾಡಿರ್ತಾರೆ. ಅದರಲ್ಲಿ ಆಗ್ಬಿಟ್ಟು ಕೌಂಟ್ ಮಾಡ್ತಾ ಇರಬೇಕಾದ್ರೆ ಒಂದು ಕುರಿಯಲ್ಲಿ ಶಾರ್ಟೇಜ್ ಆಗಿತ್ತು. ಆಗ ನಮ್ಮ ತಾತ ಅನ್ಕೊಳ್ಳಂತೆ, ಅಲ್ಲಪ್ಪ ಅಲ್ಲಿ ಇರಬೇಕಾದ್ರೆ ಕರೆಕ್ಟಾಗಿತ್ತು, ಇಲ್ಲಿ ಯಾವಾಗ ಮಿಸ್ ಆಯಿತು, ಒಂದು ಕೆಲಸ ಮಾಡೋಣ, ಸೊ ಹೋಗಿ ಹುಡ್ಕೊಂಬರೋಣ ಅಂತ ಯೋಚನೆ ಮಾಡಿದ್ನಂತೆ. ನಮ್ಮ ತಾತ ಮತ್ತು ನಮ್ಮ ತಾತನ ತಮ್ಮ ಇಬ್ಬರು ಕೂಡ ಆ ಒಂದು ಕುರಿಯನ್ನು ಹುಡುಕೊಂಡು ಆ ಒಂದು ಬೆಟ್ಟಕ್ಕೆ ಹೋದ್ರಂತೆ. ಆ ಒಂದು ಟೈಮ್ ಒಂದು 8:30 ಆಗಿದೆ. 8:30ಯಿಂದ ರಾತ್ರಿ 10:30 11 ಗಂಟೆ ತನಕ ಆ ಬೆಟ್ಟದಾಗ ಆ ಒಂದು ಕುರಿಗೋಸ್ಕರ ಹುಡ್ಕವ್ರೆ, ಎಲ್ಲೂ ಸಿಗ್ಲಿಲ್ವಂತೆ. ಥೋ, ಅನ್ಯಾಯವಾಗಿ ಒಂದು ಕುರಿ ಹೋಯ್ತಲ್ಲಪ್ಪ, ಯಾವುದೋ ಚಿರತೆ ಏನಾದರೂ ತಿಂದಾಗಿರ್ಬೋದು, ಇನ್ನೇನು ಮಾಡೋಕ್ಕಾಗ್ತದೆ, ಮನೆ ಕಡೆ ವಾಪಸ್ ಹೋಗೋಣ ಅಂತ ಬರ್ತಾ ಬರ್ತಾ ಜೋರಾಗಿ ಕುರಿ ಥರ ಕೂಗ್ತಾ ಇದ್ದಾರಂತೆ ಇವರು, ಬ್ಯಾ ಅಂತ. ಆದರೆ ಯಾವುದು ಕೂಡ ರೆಸ್ಪಾನ್ಸ್ ಇಲ್ಲ. ಆ ಬೆಟ್ಟದಿಂದ ಸ್ವಲ್ಪ ದೂರ ಬರ್ತಿದ್ದಂಗೆ ಆ ಕಡೆ ಈ ಕಡೆಯಲ್ಲಿ ಸ್ಮಶಾನ ಇತ್ತಂತೆ. ಒಂದು ಸರಿ ನಮ್ಮ ತಾತ ಕುರಿನ ಜೋರಾಗಿ ಕೂಗಿದ್ರೆ ಅಲ್ಲೇ ಒಂದು ಮರದ ಹತ್ರ ಬ್ಯಾ ಅಂತ ಸೌಂಡ್ ಬಂತಂತೆ. ಅಯ್ಯೋ ಸದ್ಯಕ್ಕಿಡಪ್ಪ, ಕಳ್ದೋಗಿರ್ತಕ್ಕಂಥ ಕುರಿಮರಿ ಸಿಕ್ಬಿಡ್ತು ಅಂತ ನಮ್ಮ ತಾತ ಖುಷಿಯಿಂದ ಆ ಕುರಿಮರಿನ ಹೆಗಲ ಮೇಲೆ ಹಾಕ್ಕೊಂಡು ಬರ್ತಾವನಂತೆ. ಸೊ ನಮ್ಮ ತಾತನ ಜೊತೆ ನಮ್ಮ ತಾತನ ತಮ್ಮನೂ ಕೂಡ ತುಂಬ ಖುಷಿಯಿಂದ ಮಾತಾಡಿಕೊಂಡು ಬರ್ತಾ ಇದ್ದಾರಂತೆ. ಸೊ ದೆಗ್ಗಲ ಮೇಲೆ ಹೊತ್ಕೊಂಡಿದ್ದಾರಂತೆ. ಹೊತ್ಕೊಂಡು ಬರ್ತಾ ಇರ್ಬೇಕಾದ್ರೆ ಯಾಕೋ ಸ್ವಲ್ಪ ತೂಕ ಆಯ್ತಂತೆ. ಆಗ ನಮ್ಮ ತಾತ ಯೋಚನೆ ಮಾಡ್ತಾರೆ, ಇದು ಯಾಕೋ ಸ್ವಲ್ಪ ತೂಕ ಆಯ್ತೈತೆ, ಸ್ವಲ್ಪ ನೀನು ಹೊತ್ಕೊಳ್ಳಪ್ಪ ಅಂತ ನಮ್ಮ ತಾತನ ತಮ್ಮನಿಗೆ ಕೊಟ್ರಂತೆ. ನಮ್ಮ ತಾತ ತಮ್ಮ ಸ್ವಲ್ಪ ಸ್ಟ್ರಾಂಗ್ ಇದ್ರು. 4-5 ಹೆಜ್ಜೆ ಬಂದಿದ ತಕ್ಷಣ ಹೆವಿ ತೂಕ ಆಯ್ತಂತೆ. ನಮ್ಮ ತಾತ ತಮ್ಮ, ಅಣ್ಣ ನಂಗೆ ಆಗ್ತಾ ಇಲ್ಲ, ನೀನೇ ಹೊತ್ಕೊಳೋ ಅಂತ ಕೊಟ್ರಂತೆ. ನಮ್ಮ ತಾತ ಹೊತ್ಕೊಂಡು 2 ಹೆಜ್ಜೆ ಮುಂದೆ ಬರ್ತಿರ್ಬೇಕಾದ್ರೆ ತೂಕ ಆಯ್ತಂತೆ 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 ಆಯ್ತಂತೆ. ಆಗ ನಮ್ಮ ತಾತನಿಗೆ ಅರ್ಥ ಆಯಿತು, ಏನಪ್ಪ ಅಂತಂದರೆ ಇದು ನಿಜವಾಗ್ಲೂ ಕುರಿ ಮರಿ ಅಲ್ಲ, ಇದು ಯಾವುದೋ ದೆವ್ವ ಇರ್ಬೋದು. ಸೊ ದೆವ್ವ ಕುರಿಮರಿ ರೂಪದಲ್ಲಿ ವೇಷ ಹಾಕೊಂಡ್ ಬಂದಿದೆ ಅಂತ ಗೊತ್ತಾಯ್ತಂತೆ. ಅದೇ ಟೈಮ್ಗೆ ಸ್ವಲ್ಪ ದೂರ ಬರ್ತಿದ್ದಂಗೆ ಅಲ್ಲೊಂದು ದೇವಸ್ಥಾನ ಇತ್ತಂತೆ. ಇಲ್ಲಿ ತಡಿಯಪ್ಪ ದೇವಸ್ಥಾನ ಇದೆ ಅಂದ್ಬಿಟ್ಟು ಆ ದೇವಸ್ಥಾನದ ಹತ್ರ ಹೋಗೋ ಟೈಮ್ಗೆ ಆ ಕುರಿಮರಿ ಚಂಗಂತ ಮಾಯ ಆಗ್ಬಿಟ್ಟು ಅಲ್ಲೇ ಒಂದು ಹುಣಸೆ ಮರ ಇತ್ತಂತೆ. ಆ ಹುಣಸೆ ಮರದಕ್ಕೆ ಹೋಗಿ ಕುತ್ಕೊಂಡ್ಬಿಡ್ತಂತೆ. ಆಗ ಆ ಕುರಿಮರಿ ಒಂದು ಡೈಲಾಗ್ ಹೊಡಿತಂತೆ, ಲೇ ಹೋಗೋ ಇವತ್ತು ನಿನ್ನ ಒಳ್ಳೆಯವ್ರ ಮುಖ ನೋಡಿದ್ದೆ, ಇಲ್ಲ ಅಂತಂದರೆ ನಿಮ್ಮಿಬ್ಬರ ಕತೆ ಮುಗಿಸ್ತು ಅಂತ.
ಸ್ನೇಹಿತರೆ, ಆಗ ನಮ್ಮ ತಾತ ಆ ಒಂದು ಕುರಿ ಮರಿಗೆ ತುಬುಕ್ ಅಂತ ಉಗಿದ್ಬಿಟ್ಟು ಓಡೋಗಿ ಆ ದೇವಸ್ಥಾನದೊಳಗೆ ಸೇರ್ಕೊಂಡ್ಬಿಟ್ರಂತೆ. ಮತ್ತು 7 ದಿನ ನಮ್ಮ ತಾತ ಮತ್ತು ತಾತನ ತಮ್ಮನಿಗೂ ಜ್ವರ ಬಂದಿತ್ತಂತೆ. ಈ ಥರ ಇರ್ತಕ್ಕಂಥ ಒಂದು ಇನ್ಸಿಡೆಂಟು ನಮ್ಮ ತಾತನಿಗೂ ಕೂಡ ಆಗಿತ್ತಂತೆ. ಹಾಗಾದರೆ ಈಗ ಆನ್ಸರ್ ಮಾಡಿ, ನಿಮ್ಮ ತಾತನಿಗೂ ಸೇಮ್ ಇನ್ಸಿಡೆಂಟೇ ಆಗಿತ್ತೇನೋ ಅಂತ. ಹಾಗಿದ್ರೆ ಎಸ್ ಅಂತ ಕಾಮೆಂಟ್ ಮಾಡಿ, ಇಲ್ಲ ಅಂತಂದರೆ ನೋ ಅಂತ ಕಾಮೆಂಟ್ ಮಾಡಿ. ಈ ಒಂದು ಸ್ಮಾಲ್ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂದ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ನನಗೆ ನಮ್ಮ ತಾತ ಹೇಳಿರ್ತಕ್ಕಂಥ ಒಂದು ಕತೆ ಇದು. ಇದು ಕತೆನಾ ಅಥವಾ ರಿಯಲ್ ಇನ್ಸಿಡೆಂಟಾ ನನಗೆ ಗೊತ್ತಿಲ್ಲ. ಮೇ ಬಿ ನಮ್ಮ ತಾತ ಹೇಳಿದ್ದು ಅಂದ್ಬಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದೆ ಅಷ್ಟೇ. ಇಷ್ಟೊತ್ತು ಈ ಒಂದು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.